ಎಲ್ಲರಿಗೆ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಲೋಟದಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ ರೀ. ಇದು ಹೆಸರು ಕಾಳು ನೋಡಿರಿ, ಇದು ಸ್ವಲ್ಪ ರಾತ್ರಿಯೇ ಸ್ವಲ್ಪ ತವಾದ ಮೇಲೆ ಸ್ವಲ್ಪನೇ ಇದನ್ನು ಹುರ್ಕೊಂಡ್ರಿ. ಅಂದ್ರೆ ಹುರಿಯೋದಂತಂದರೆ ಒಂದು 15ರಿಂದ 20 ಸೆಕೆಂಡ್ ಅಷ್ಟೇ ಸ್ವಲ್ಪನೇ ಬಿಸಿ ಮಾಡ್ಕೋಬೇಕಾಗತ್ತೆ ರೀ. ಪೂರ್ತಿನೂ ಕಪ್ಪಗಾಗಂಗಿಲ್ಲ. ಈಗ ನೋಡ್ಬೋದು ನಮ್ಮದು ಕಲರ್ ಶೇಡ್ ಆಗಿಲ್ಲ, ಆದರೆ ಇದು ಹೆಸರು ಕಾಳು ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ತವಾದಲ್ಲಿ ಬಿಸಿ ಮಾಡಿ ಇದು ಆರದ ಮೇಲೆ ನಾವು ನೆನೆಸ್ಬೇಕ್ರಿ. ಅಂದರೆ ಒಂದು ನೈಟು ನೆನೆಸ್ಬೇಕಾಗತ್ತೆ. ಅಂದರೆ ಈಗ ರಾತ್ರಿ ನೀವು ನೆನೆಸಿಟ್ಕೊಂಡ್ರಿ ಅಂತಂದರೆ ಬೆಳಗ್ಗೆಗೆ ನಿಮಗೆ ಚೆನ್ನಾಗಿ ಇದೊಂದು ಹೆಸರು ಕಾಳಿಂದು ವೆಜಿಟೇಬಲು ಇಡ್ಲಿ ಮಾಡ್ತಾಯಿದ್ದೀವಿ ರೀ. ಇದನ್ನೆಲ್ಲ ಅಂದರೆ ಕ್ಯಾರೆಟು ಮತ್ತು ಬೀನ್ಸು ತೊಗೊಂಡಿದ್ದೀವಿ, ಹೆಸರು ಕಾಳು ನಮಗೆ ಸ್ವಲ್ಪನೇ ಬೈಂಡಿಂಗ್ ಅಂಥೇಳಿ. ಇದು ನೋಡಿರಿ ದೋಸೆ ಹಿಟ್ಟು ಸ್ವಲ್ಪ ಇದು ನೋಡ್ಬೋದು ನೀವು, ಇದು ಸ್ವಲ್ಪ ಗಟ್ಟಿನೇ ಇದೆ. ಅಂದರೆ ಇದಕ್ಕೆ ಬರೀ ಹೆಸರು ಕಾಳು ಅಂದರೆ ಬೈಂಡಿಂಗ್ ಬರಲ್ಲ ನೋಡ್ರಿ. ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡ್ಕೊಂಡು ಈ ಥರನೇ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಬೆಳಗ್ಗೆ ಒಂದು ಹೆಲ್ದಿ ಮತ್ತು ಟೇಸ್ಟ್ ಆದಂಥ ಒಂದು ಮಕ್ಕಳಿಗೆ ತಿಂಡಿ ನೋಡಿರಿ, ತುಂಬ ಈಸಿಯಾಗಿ ಮಾಡುವಂಥದ್ದು. ಅಂದರೆ ನಾವೀಗ ಇದನ್ನು ನೋಡಿರಿ, ಹೆಸರು ಕಾಳನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ತುಂಬ ನೈಸ್ ಹಾಕೋದು ಬೇಡ್ರಿ, ಸ್ವಲ್ಪನೇ ದಪ್ಪ ಇರಬೇಕು. ಅಂದರೆ ಈಗ ಚಿರೋಟಿ ರವೆಗೆ ನಾವು ರವೆ ಇಡ್ಲಿ ತೊಗೋತೀವಿ ನೋಡಿರಿ. ರವೆ ಇಡ್ಲಿ ಯಾವ ಥರ ಚೂರು ಇದು ಇರ್ತದೆ ನೋಡಿರಿ, ರವೆ ರವೆ ಅಂದರೆ ಬಿಡಿ ಬಿಡಿ ಆಗಿರ್ತದೆ, ರವೆ ರವೆ ಥರ. ಆ ಥರನೇ ಇದನ್ನು ಸಹ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ ರೀ. ಅಂದರೆ ತುಂಬ ನೈಸ್ ಬೇಡ, ಸ್ವಲ್ಪನೇ ತರಿ ತರಿಯಾಗಿ ನಾವು ಇದನ್ನು ಮಿಕ್ಸಿಗೆ ಮಾಡ್ಕೊಳ್ಳೋಣ ರೀ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಮಾಡಿ ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪನೇ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಮ್ಮದು ಮಿಕ್ಸಿ ಮಾಡ್ಕೊಂಡಾಗಿದೆ ರೀ. ನೋಡ್ಬೋದು, ಇದು ಸ್ವಲ್ಪ ತುಂಬ ತೆಳು ಇರಬಾರ್ದು ರೀ. ಈಗ ನಾವು ಒಂದು ಪಾತ್ರೆಗೆ ಹಾಕೊಳ್ಳೋಣ ಇದನ್ನೆಲ್ಲ ಮಾಡಿದ್ರಿ. ಈಗ ನಮ್ಮದೆಲ್ಲ ಇದು ರುಬ್ಕೊಂಡಾಗಿದೆ ರೀ. ಇದಕ್ಕೊಂಚೂರು ಉಪ್ಪನ್ನು ಹಾಕೊಳ್ಳೋಣ. ನೋಡ್ಬೋದು, ಒಂದು ಚಿಟಿಕೆನಷ್ಟು ಉಪ್ಪು ಸ್ವಲ್ಪನೇ ಇಷ್ಟು ಹಾಕೊಂಡ್ಮೇಲೆ ಈ ಹಿಟ್ಟನ್ನು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ರೀ ನೀವು, ನಾನು ಗಟ್ಟಿಯಾಗಿಯೇ ಮಾಡ್ಕೊಂಡಿದ್ದೀನಿ. ತೆಳುವಾಗಿ ಮಾಡ್ಕೊಂಡ್ರೆ ಅದು ನಮಗೆ ಸರಿಗೆ ಬರೋದಿಲ್ಲ. ನಮ್ಮದು ಇಡ್ಲಿ ಬ್ಯಾಟರ್ನು ಸಹ ಗಟ್ಟಿಯಾಗೇ ಇದೆ. ಇದು ನಮ್ಮ ಬೈಂಡಿಂಗ್ ಸಲುವಾಗಿ ಹಾಕ್ತಾ ಇರೋದು. ಸ್ವಲ್ಪನೇ ಬೈಂಡ್ ಚೆನ್ನಾಗಿ ಬರಬೇಕು ನೋಡ್ರಿ, ಇಡ್ಲಿ ಥರನೇ. ಹಾಗಾಗಿ ಇದಕ್ಕೆ ಬರೋದಿಲ್ಲ. ಮತ್ತು ನಾವು ಇದಕ್ಕೆ ನೋಡ್ರಿ ವೆಜಿಟೇಬಲ್ ಸಹ ಸೇರಿಸ್ತಾ ಇದ್ದೀವಲ್ರಿ. ಈಗ ಇದು ನೋಡ್ರಿ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ.
ಈಗ ನಮ್ಮದು ಮಿಕ್ಸ್ ಮಾಡೋದೆಲ್ಲ ಆಗಿದೆ ರೀ. ಇದು ನಾವು ಈಗ ಒಂದು 2.5 ಗಂಟೆಯಿಂದ 3 ಗಂಟೆ ತನಕ ಇದು ಒಟ್ಟು 3 ಅವರ್ಸು ಸ್ವಲ್ಪನೇ ಇದು ಆಗಬೇಕಾಗತ್ತೆ ರೀ, ಪರ್ಮೆಂಟ್ ಆಗಬೇಕಾಗತ್ತೆ. ಅಂದ್ರೆ ನಾವು ಈಗ ದೋಸೆಗೆ ಇಡ್ಲಿಗೆ ಯಾವ ಥರ ರುಬ್ಬಿ ನಾವು ನೈಟ್ ಇಡ್ತೀವೋ, ಇದು ನೈಟೆಲ್ಲ ನೆನೆಸಿರ್ತೀವಲ್ಲ ರೀ, ಇದು ರುಬ್ಬಿದ ಮೇಲೆ ಒಂದು 3 ಅವರ್ಸು ಬಿಡಬೇಕು. ಆಮೇಲೆ ನಿಮಗೆ ಇಡ್ಲಿಯನ್ನು ನಾವಿದನ್ನು ವೆಜಿಟೇಬಲನ್ನು ಕಟ್ ಮಾಡಿ ಇದಕ್ಕೆ ಹಾಕ್ಕೋಬೋದಾಗತ್ತೆ ರೀ. ಇದು ಒಂದು 3 ಅವರ್ಸು ಬಿಡಬೇಕಾಗತ್ತೆ. ಈಗ ನಮ್ಮದು ಇದು ತೆಗೆದು ನೋಡೋಣ ರೀ. ಇವಾಗ ನಮ್ಮದು ಹಿಟ್ಟು ಸ್ವಲ್ಪನೇ ಇದು ಪರ್ಮೆಂಟ್ ಆಗಿದೆ ನೋಡ್ಬೋದು ರೀ. ಈಗ ಒಂದು 3 ಅವರ್ಸ್ ಬಿಟ್ಟು ನಾನು ಇದನ್ನು ಹಿಟ್ಟನ್ನು ಈ ಥರ ಸ್ವಲ್ಪ ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಚೆನ್ನಾಗಿ ಈ ಥರ ಒಂದೆರಡು ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ನೋಡಿರಿ ಸ್ವಲ್ಪ ನಾವು ತರಕಾರಿ ಇದು ಒಂದು 2 ಕ್ಯಾರೆಟು ಮತ್ತು ಇಲ್ಲಿ ಒಂದು 7ರಿಂದ 8 ಇದು ಬೀನ್ಸ್ ತೊಗೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಬೀನ್ಸು ಎಳೆದಿರೋದೇ ನೋಡಿ ತೊಗೊಳ್ಳಿ, ಅಂದರೆ ಇದಕ್ಕೆ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ. ಇದಕ್ಕೆ ಒಂಚೂರು ಚಿಟಿಕೆ ಅಷ್ಟು ಉಪ್ಪು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ಇಲ್ಲಿ ಒಂಚೂರು ಮತ್ತು ಇದಕ್ಕೆ ಒಂಚೂರು ಉಪ್ಪನ್ನು ಹಾಕೊಂಡ್ಬಿಟ್ಟು ನೋಡಿರಿ. ಸ್ವಲ್ಪ ರೀ ನಾವು ಇದನ್ನು ಸೇರಿಸ್ಬಿಟ್ಟು ಇದನ್ನು ಈ ಥರ ಸ್ವಲ್ಪ ಇದು ತರಕಾರಿ ನಾವು ಏನೋ ಹಾಕಿಲ್ಲ ನೋಡ್ರಿ, ಬರೀ ಇದು ಮಾಡಿದ್ದೇವಲ್ಲ ರೀ. ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ, ಮಕ್ಕಳಿಗೆ ಮತ್ತು ದೊಡ್ಡವರಿಗೂ ಇಷ್ಟ ಆಗುತ್ತೆ ರೀ. ನೀವು ಬೇಕಿದ್ದರೆ ಆಲೂಗಡ್ಡೆ ಬೇಯಿಸಿಬಿಟ್ಟು ಇದರಲ್ಲಿ ಹಾಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡ್ಬೋದು ರೀ ನಮ್ಮದಿದು ಈಗ ಸ್ವಲ್ಪ ಹೊತ್ತಾಗಿದೆ ನಮ್ಮದು. ಈಗ ಇದನ್ನು ನಾನು ತೆಗೆದು ಈಗ ಇದಕ್ಕೆ ಬ್ಯಾಟ್ರಿಗೆ ಹಾಕೋತಾ ಇದ್ದೀನಿ. ಇವಾಗ ನಾವು ಇದನ್ನು ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ಈಗ ಇಡ್ಲಿ ಸ್ಟ್ಯಾಂಡ್ ತೊಗೊಂಡು ಅದು ಇಡ್ಲಿ ಸ್ಟ್ಯಾಂಡ್ಗೆ ಹಾಕೊಂಡ್ರಿ. ನಾವು ಇದಕ್ಕೆ ನೋಡಿರಿ ಒಂಚೂರು ಕರಿಬೇವು ಸೊಪ್ಪನ್ನು ಸೇರಿಸ್ಕೊತಾ ಇದ್ದೇವೆ. ಇದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದರೊಳಗೆ ನೀವು ಬೇಕಿದ್ದರೆ ಗೋಡಂಬಿ ಒಂದು ಸ್ವಲ್ಪ ಫ್ರೈ ಮಾಡಿನೂ ಹಾಕ್ಬೋದು, ಅದನ್ನು ಚೆನ್ನಾಗಿರುತ್ತೆ. ಇವಾಗ ನೋಡಿರಿ ನಾವು ಇಲ್ಲಿ ಇಡ್ಲಿ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ದೆ ನೋಡಿರಿ. ಇವಕ್ಕೆ ಎಲ್ಲ ನಾವು ಹಾಕೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕ್ರಿ, ಯಾಕಂದರೆ ತರಕಾರಿ ಎಲ್ಲ ಬೇಯಬೇಕಾಗುತ್ತೆ ನೋಡಿರಿ. ಹಾಗಾಗಿ ತುಂಬ ದೊಡ್ಡ ದೊಡ್ಡದಿಲ್ಲ, ತುಂಬ ಚಿಕ್ಕದೂ ಇಲ್ಲ, ಮೀಡಿಯಮ್ ಸೈಜ್ನಲ್ಲೇ ಹಾಕ್ಕೊಳ್ಳಿ. ಇವಾಗ ನಮ್ಮದು ಇದಾಗಿದೆ. ಈಗ ನೋಡ್ಬೋದು ರೀ ನಮ್ಮದು ಇಲ್ಲಿ ನಾನಿವಾಗ ಫಸ್ಟು ಮತ್ತು ಸೆಕೆಂಡು ಇದು ಈ ಥರನೇ ನಾನು ಇವು ಇಟ್ಕೋತಾ ಇದ್ದೇನೆ ರೀ. ಅಂದರೆ ನಮಗೆ ಇಷ್ಟು ಬೇಕಾಗುತ್ತೆ. ಇವಾಗ ಇಲ್ಲಿ ನೀರು ಕುದೀತಾ ಇದೆ ರೀ. ನಾನು ಈ ಇಡ್ಲಿ ಸ್ಟ್ಯಾಂಡನ್ನು ಇದರೊಳಗೆ ಇಟ್ಕೋತೇನೆ. ಈಗ ನೋಡ್ಬೋದು ರೀ ನಮ್ಮದು ಸ್ಟ್ಯಾಂಡೆಲ್ಲ ನಾವು ಇಡ್ಲಿ ಪಾತ್ರೆದಾಗ ಹಾಕಿ ಇಟ್ಕೊಂಡಿದ್ದೇವೆ. ಇದೊಂದು 15 ನಿಮಿಷಗಳ ಕಾಲ ಮೀಡಿಯಮ್ಮು ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗತ್ತೆ ರೀ. ಒಂದು 15 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಈಗ ನೋಡ್ಬೋದ್ರಿ, ನಮ್ಮದು 15 ನಿಮಿಷ ಆಗಿದೆ. ನಾನು ಇವಾಗ ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೇನೆ. ಇದು ಸ್ವಲ್ಪ ಒಂದು 10 ನಿಮಿಷ ಹೋಗ್ಬೇಕ್ರಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೋಡೋಣ. ಈಗ ನಮ್ಮದು ಇಡ್ಲಿ ತಣ್ಣಗಾಗತ್ತಿಗೆ ನೋಡ್ರಿ. ಇಲ್ಲಿ ಒಂದು ಅರ್ಧ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 7ರಿಂದ 8 ಗೋಡಂಬಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ರೀ, ಜೀರಿಗೆ, ಸ್ವಲ್ಪ ಉಪ್ಪು, ಎರಡೇ ಎರಡು ಮೆಣಸಿನ್ಕಾಯಿ ತೊಗೊಂಡಿನಿ ರೀ. ಅಂದರೆ ಖಾರ ಅದ ನೋಡಿರಿ, ಮತ್ತು ನೋಡ್ಕೊಂಡು ಹಾಕಲಕ್ಕೆ ಬರುತ್ತೆ. ಸ್ವಲ್ಪನೇ ಎರಡೆಲೆ ಹುಣಸೆಹಣ್ಣು, ಸ್ವಲ್ಪನೇ ಹುರ್ಗಡ್ಲೆ. ನಾನಿಲ್ಲಿ ಗೋಡಂಬಿ ತೊಗೊಂಡಿದ್ದೇನೆ ರೀ. ಒಂದು ಒಳ್ಳೆ ಹೆಲ್ದಿ ಮತ್ತು ಟೇಸ್ಟ್ ಆದಂಥ ಒಂದು ಬ್ರೇಕ್ಫಾಸ್ಟ್ ಇರಬೇಕು ನೋಡಿರಿ. ಹಾಗಾಗಿ ಇದು ಆಪ್ಷನ್ನು, ನೀವು ಹಾಕೋದಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡೋದಿದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಇಡ್ಲಿ ಬೇಯಿಸ್ಬೇಕಾದ್ರೂ ಹಾಕೋಬೋದು, ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇವೆ ರೀ. ಈಗ ನಮ್ಮದು ಎಲ್ಲ ಇಟ್ಕೊಂಡಿರುವಂಥ ಮಸಾಲವನ್ನು ಹಾಕೋತಾ ಇದ್ದೀವಿ ರೀ. ಮತ್ತು ನೋಡ್ಬೋದು ನೀವಿಲ್ಲಿ ನಮ್ಮದು ಹುರುಗಡ್ಲೆ ಮತ್ತು ಹುಣಸೆ ಹಣ್ಣು ಇದೆಲ್ಲ ಹಾಕ್ಕೊಂಡು ಸ್ವಲ್ಪನೇ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ ರೀ. ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಇಟ್ಕೊಂಡಿದ್ದೇವೆ ರೀ. ಇವಾಗ ನಾವು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ಚಟ್ನಿ ನಾವು ರುಬ್ಕೊಂಡಾಗಿದೆ. ಇದಕ್ಕೆ ನೋಡ್ಬೋದು ನೀವು, ನಾನು ಸ್ವಲ್ಪ ಇಷ್ಟೇ ಮಾಡ್ಕೊಂಡಿದ್ದೀನಿ ರೀ. ನೀವು ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಪ್ಲೆ ಇದ್ದರೆ ಮತ್ತು ಸ್ವಲ್ಪನೇ ನೀರು ಹಾಕ್ಕೋಬೋದು. ಇದು ನಮಗೆ ಚಟ್ನಿ ರೆಡಿ ಆಗಿದೆ. ಈಗ ನಮ್ಮದು ರೆಡಿ ಆಗಿದೆ ರೀ. ನಾವೀಗ ಓಪನ್ ಮಾಡ್ತಾಯಿದ್ದೀವಿ. ನಮ್ಮದು ನೋಡ್ಬೋದು ನೀವು, ಚೆನ್ನಾಗಿ ಬೆಂದಿದೆ. ಈಗ ನೋಡ್ಬೋದು ರೀ, ಒಂದು 5 ನಿಮಿಷಗಳ ಕಾಲ ಬಿಡೋಣ. ಇನ್ನು ತುಂಬ ಬಿಸಿ ಇದೆ ರೀ. ಸ್ವಲ್ಪ ತಣ್ಣಗಾದರೆ ನಮಗೆ ಇಡ್ಲಿ ತೆಗಿಯೋಕ್ಕೆ ಚೆನ್ನಾಗಾಗುತ್ತೆ. ಈಗ ನೋಡ್ಬೋದು ರೀ, ನಮ್ಮದು ಇಡ್ಲಿ ಚೆನ್ನಾಗಿ ಇವಾಗ ತಣ್ಣಗಾಗಿದೆ. ನೋಡ್ಬೋದು, ಈ ಥರ ತೆಗೆದ್ರೆ ನೋಡಿರಿ ಇಷ್ಟು ಚೆನ್ನಾಗಿ ನಮ್ಮದು ಇಡ್ಲಿ ಬರ್ತಾಯಿದೆ ನೋಡಿರಿ. ತಳ ಏನೂ ಹಿಡ್ದೇ ಇಲ್ಲ. ನಾವು ಜಸ್ಟು ಬೈಂಡಿಂಗ್ ಅಷ್ಟೇ ನಾವು ಇಡ್ಲಿ ಬ್ಯಾಟರನ್ನು ಹಾಕ್ಕೊಂಡಿದ್ದೇವೆ ರೀ. ಇದೆ ನೋಡಿರಿ, ತುಂಬ ಚೆನ್ನಾಗಿ ಈ ಥರನೇ ಇಡ್ಲಿ ಬರ್ತಾಯಿದೆ ನಮಗೆ. ಇವಾಗ ನೋಡ್ಬೋದು ರೀ, ನಮ್ಮದು ಇಡ್ಲಿ ರೆಡಿ ಆಗಿದೆ. ತುಂಬ ಒಂದು ಟೇಸ್ಟ್ ಆದಂಥ ಇಡ್ಲಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನಮಗೆ ವೆಜಿಟೇಬಲ್ ಇಡ್ಲಿ ನೋಡ್ಬೋದು ರೀ. ನೋಡಿದ್ರಲ್ಲ, ನಮ್ಮದು ಇಡ್ಲಿ ರೆಡಿ ಆಗಿದೆ. ನಾನು ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ರೀ. ನೋಡಿರಿ, ಇದು ಇಡ್ಲಿ ಒಳಗಡೆ ಚೆನ್ನಾಗಿ ಈ ಥರನೇ ನಾವು ಇಡ್ಲಿ ಬೇಯಿಸಿದಾಗ ತುಂಬ ಸ್ಮೂತಾಗಿರುತ್ತೆ ರೀ. ನೋಡ್ಬೋದು ರೀ, ತುಂಬ ಈ ಥರ ನಾವು ಇದು ಮಾಡಿದ್ರೆ ಸಾಕು. ನಮ್ಮದು ಇಡ್ಲಿ ನೋಡಿರಿ, ಸ್ಟಫಿಂಗ್ ಎಲ್ಲ ಒಳಗಡೆ ಚೆನ್ನಾಗಿ ಈಗ ನಾವು ಹಾಕಿದ್ದೇವೆ ನೋಡಿರಿ ಬೀನ್ಸು, ಅದನ್ನೂ ಸಹ ಚೆನ್ನಾಗಿ ಬೆಂದಿದೆ ನೋಡ್ಬೋದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ಹೆಲ್ದಿ ಆದಂಥ ಒಂದು ಇಡ್ಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.